ಪೊಡೆ ಪೊಡೆ ಓ.
ಅಕ್ಕ, ಯಾರೋ ಬಂದಿದ್ದಾರೆ.
ಹಾ, ಅಲ್ಲೇ ಕೂರ್ಸಿರು, ಬರ್ತೀನಿ. ಹಾಯ್ ಮೇಡಮ್, ನಾನು Ananya ಅಂತ.
ಹಾಯ್.
ಇಡೀ ಏರಿಯಾಗೆ ವರ್ಲ್ಡ್ ಫೇಮಸ್ ಡೈರೆಕ್ಟ್ರು. ಇವ್ ನನ್ನ ಅಸಿಸ್ಟೆಂಟ್ ಡೈರೆಕ್ಟರ್ Yogesh ಅಂತ.
ಹ್ಞೂ, ಕುತ್ಕೊಳ್ಳಿ.
ಮೇಡಮ್, ಕತೆ ಶುರು ಮಾಡೋಣ ಮೇಡಮ್?
ಹ್ಞೂ, ಶುರು ಮಾಡಿ.
ಮೇಡಮ್, ನಮ್ಮ ಮೂವಿ ಟೈಟಲ್ ಬಂದ್ಬಿಟ್ಟು ಅಭಿಷೇಕ್ ಐಶ್ವರ್ಯ ಅಣ್ಣ ತಂಗಿ ಅಂತ.
ರೀ, ಅವ್ರ ಗಂಡ ಹೆಂಡ್ತಿ ಅಲ್ವೇನ್ರಿ?
ಅದು ಬಾಲಿವುಡ್ಡಲ್ಲಿ ಮೇಡಮ್, ಇದು ಸ್ಯಾಂಡಲ್ವುಡ್ಡು.
ಏನೋ ಡಿಫ್ರೆಂಟ್ ಆಗಿದೆ, ಕಂಟಿನ್ಯೂ ಮಾಡಿ.
ಅದೇ ಮೇಡಮ್ ಟ್ವಿಸ್ಟು.
ಮೇಡಮ್, ನಮ್ಮ ಹೀರೋಗೆ ಮದುವೆ ಆಗಿರುತ್ತೆ. ಅವನು ಅವನ ಹೆಂಡ್ತಿನ ತವ್ರಿಗೆ ಕಳ್ಸಿರ್ತಾನೆ.
ಏನ್ರಿ, ಶುರುನಲ್ಲೇ ಹೆಂಡ್ತಿ ತವ್ರ ಮನೆಗ?
ಅದೇ ಮೇಡಮ್ ಟ್ವಿಸ್ಟು.
ಓಹೋ.
ಹೆಂಡ್ತಿ ಪ್ರೆಗ್ನೆಂಟು ಮೇಡಮ್, ಅದಕ್ಕೆ ತವ್ರ ಮನೆಗೆ ಕಳ್ಸಿರ್ತಾನೆ. ಮೇಡಮ್, ನಮ್ಮ ಹೀರೋ ಆಫೀಸ್ ಕೆಲಸ ಮುಗಿಸಿ ಮನೆಗೆ ಬಂದು ಒಂದು ಹಿಂದಿ ಸಿನಿಮಾ ನೋಡ್ತಾ ಇರ್ತಾನೆ. ಅವಾಗ ಅವನಿಗೊಂದು ಕಾಲ್ ಬರುತ್ತೆ. ಕಾಲ್ ರಿಸೀವ್ ಮಾಡಿ ಹಲೋ ಅಂತ ಅಂತಾನೆ ಮೇಡಮ್. ಆ ಕಡೆಯಿಂದ ಅವ್ರ ಅತ್ತೆ ಹೇಳ್ತಾರೆ, ಅಳಿಯಂದ್ರೆ ಮಗಳನ್ನ ಆಸ್ಪತ್ರೆಗೆ ಕರ್ಕೊಂಬಂದಿದ್ವಿ, ಹೆರಿಗೆ ಆಯ್ತು, ಒಂದ್ ಗಂಡ್ ಮಗು ಇನ್ನೊಂದ್ ಹೆಣ್ಮಗು ಅಂತಾಳೆ ಮೇಡಮ್. ನಮ್ ಹೀರೋ ಫುಲ್ಲು ಖುಷಿಯಾಗಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಎಂದು ನಿನ್ನ ಸೇರುವೆ ಎಂದು ನಿನ್ನ ಕಾಣುವೆ ಅಂತ ಅಣ್ಣವ್ರ ಸಾಂಗ್ ಹೇಳ್ಕೊಂಡು ಫುಲ್ ಜೋಶಿಂದ ಹೋಗ್ತಾ ಇರ್ತಾನೆ ಮೇಡಮ್. ಇನ್ನೇನ್ ಸ್ವಲ್ಪ ದೂರ ಮೇಡಮ್ ಆಸ್ಪತ್ರೆಗೆ ಹೋಗ್ಬೇಕು, ಅಷ್ಟರಲ್ಲಿ ಗಾಡಿ ನಿಲ್ಸ್ಬಿಡ್ತಾನೆ.
ಬೇಗ ಹೋಗೋದಲ್ವೇನ್ರಿ, ಅಲ್ಲೇ ಹೆಂಗ್ ನಿಲ್ಸ್ತಾನೆ?
ಅದೇ madam twist.
Traffic police madam, ಗಾಡಿನ ಅಡ್ಡ ಹಾಕಿ ಸೈಡ್ಗೆ ಹಾಕ್ಬಿಟ್ಟು ಡಾಕ್ಯುಮೆಂಟ್ ತಗೋಬಾ ಅಂತ ಹೇಳ್ತಾರೆ ಮೇಡಮ್. ನಮ್ ಹೀರೋ ಎಲ್ಲ ಡಾಕ್ಯುಮೆಂಟು ತಂದ್ಕೊಡ್ತಾನೆ ಮೇಡಮ್. ಆದ್ರೂ ಪೊಲೀಸ್ ಅವರು ಐನೂರು ರೂಪಾಯಿ ಫೈನ್ ಕಟ್ಟಿ ಅಂತಾರೆ.
ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದ್ರು ಫೈನ್ ಹೆಂಗ್ರಿ ಹಾಕ್ತಾರೆ?
ಅದೇ ಮೇಡಮ್ ಟ್ವಿಸ್ಟು.
ಸುಮ್ಮನಿರ್ತೀಯ ಅಲ್ವಾ ನೀನೀಗ? ನೀವ್ ಹೇಳ್ರಿ.
ಅದೇನಂದ್ರೆ ಗಾಡಿ ಟೈರಲ್ಲಿ ಏರ್ ಕಡಿಮೆ ಇರುತ್ತೆ ಮೇಡಮ್, ಅದಕ್ಕೆ ಫೈನ್ ಹಾಕ್ತಾರೆ. ನಮ್ಮ ಹೀರೋಗೆ ತುಂಬಾ ಕಷ್ಟ ಆಗುತ್ತೆ ಮೇಡಮ್.
ಯಾಕ್ರಿ, ನಿಮ್ಮ ಹೀರೋ ಹತ್ರ ಐನೂರು ರೂಪಾಯಿ ಸಹ ಇರ್ಲಿಲ್ವಾ?
ಐನೂರು ರೂಪಾಯಿ ಪ್ರಶ್ನೆ ಇಲ್ಲ ಮೇಡಮ್, ನಮ್ಮ ಹೀರೋ ತಂದೆ ಆದ ಖುಷಿಲಿ ಪರ್ಸ್ ತರನೇ ಮರ್ತ್ ಬಂದ್ಬಿಟ್ಟಿರ್ತಾನೆ.
ಆಮೇಲೆ?
ಅವ್ರ ಫ್ರೆಂಡಿಗೆ ಫೋನ್ ಮಾಡಿ ಫ್ರೆಂಡ್ನ ಕರ್ಸ್ಕೊಂಡು ದುಡ್ಡಿಸ್ಕೊಂಡು ಫೈನ್ ಕಟ್ಟಿ ಆಸ್ಪತ್ರೆಗೆ ಓಡೋಡಿ ಬರ್ತಾನೆ ಮೇಡಮ್. ಏ ಓಡೋಡ್ ಬರ್ತಾನಲ್ವಾ ಮೇಡಮ್, ವಾರ್ಡ್ಗೋಗಿ ಹೆಂಡ್ತಿ ಮುಖ ನೋಡ್ಕೊಂಡು ಬರ್ತಾ, ವಿಧಿ ಬರಹ ಎಂತ ಘೋರ, ನನ್ ಮಕ್ಕಳು ನನ್ನಿಂದ ದೂರ ಅಂತ ಹತ್ಕೊಂಡು ಹೇಳ್ಕೊಂಡ್ ಬರ್ತಾನೆ ಮೇಡಮ್.
ಅದೇ ಮೇಡಮ್.
ಹ್ಮ್.
ಮಕ್ಕಳು ಹುಟ್ತಾನೆ ಸತ್ತೋಗಿರ್ತವೆ ಮೇಡಮ್, ಅದಕ್ಕೆ ನಮ್ಮ ಹೀರೋ ಆ ಥರ ಹಾಡು ಹೇಳ್ಕೊಂಡು ಹೋಗ್ತಾ ಇರ್ತಾನೆ. ಅಲ್ಲಿಗೆ ನಮ್ಮ ಸಿನಿಮಾ ಎಂಡ್ ಆಗುತ್ತೆ ಮೇಡಮ್.
ಅದೆಲ್ಲ ಸರಿ, ಅಭಿಷೇಕ್ ಐಶ್ವರ್ಯ ಅಣ್ಣ ತಂಗಿ ಅಂತ ಹೇಳಿದ್ರಲ್ಲ, ಈ ಕತೆಲಿ ಅವ್ರು ಬರ್ಲೇ ಇಲ್ವಲ್ರಿ?
ಬಂದು ಹೋದ್ರಲ್ಲ ಮೇಡಮ್.
ಬಂದೋದ್ರ? ಯಾವಾಗ?
ಹುಟ್ತಾನೆ ಸತ್ತೋಗಿದ್ರಲ್ಲ ಮೇಡಮ್, ಅವರೇ ಅಭಿಷೇಕ್ ಐಶ್ವರ್ಯ.
ಏನು?
ಅಕ್ಕ, ಪ್ರೊಡ್ಯೂಸರ್ ಬಿದ್ದೋದು ಅನ್ಸುತ್ತೆ ಜೂಟ್.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.